ಹೆಸರು ಮುತ್ತು ಸೆಲ್ವನ್, ತಮಿಳುನಾಡು. ನಾನು ಅಪ್ಪು ಸರ್ ತೀರೋದ ಮೇಲೆ ಒಂದು ತಿಂಗಳಲ್ಲಿ ಸೈಕಲ್ ಎಲ್ಲ ರೆಡಿ ಆಗಿಬಿಟ್ಟು ಅವ್ರಿಗೋಸ್ಕರ ಒಂದು ಧನ್ಯವಾದ ಯಾತ್ರೆ ಮಾಡ್ತೇನೆ. ಈ ಪ್ರಯಾಣ ಟೋಟಲ್ ಮೂರು ವರ್ಷ, ಸಾವಿರದ ನೂರ ಹನ್ನೊಂದು ದಿನ, ಆ, ನಾಲ್ಕು ದೇಶ ಆ್ಯಂಡ್ ಮೂವತ್ತ್ನಾಲ್ಕು ಸಾವಿರ ಮುನ್ನೂರು ಕಿಲೋಮೀಟರ್ ಪ್ರಯಾಣ. ಇದು ನಾನು ಇಪ್ಪತ್ತೊಂದು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೊಂದು ಟ್ರಾವೆಲ್ ಸ್ಟಾರ್ಟ್ ಮಾಡಿ ತಮಿಳ್ನಾಡು ಟು ಲಡಾಖ್ ವಿಯಾ ಆಂಧ್ರ ಪ್ರದೇಶ್, ಮಧ್ಯಪ್ರದೇಶ್, ಚಂಡೀಗಢ ರೂಟಲ್ಲಿ ಹೋಗಿ, ಲಡಾಖ್ ಟು ಜಮ್ಮು ವಿಯಾ ಕಾರ್ಗಿಲ್ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ್, ಆ, ಹರಿಯಾಣ, ಪಂಜಾಬ್, ರಾಜಸ್ಥಾನ್, ಗುಜರಾತ್, ಮಹಾರಾಷ್ಟ್ರ ರೂಟಲ್ಲಿ ಗೋವಾ ಬಂದ್ಬಿಟ್ಟು ಗೋವಾದಿಂದ ಇಲ್ಲಿ ಬರ್ತೀನಿ. ಸೊ ಇದರಲ್ಲಿ ನಾನು ಎಲ್ಲ ತಾಲೂಕು ಹೋಗಿ ಅವರ ಹೆಸರಲ್ಲಿ ಸುಮ್ಮನೆ ಹೋಗಿಲ್ಲ, ಅದು ಅವ್ರ ಹೆಸರಲ್ಲಿ ನಾನು ಗಿಡ ಪ್ಲಾಂಟ್ ಮಾಡ್ತೀನಿ. ಎಲ್ಲ ತಾಲೂಕು ಹೋಗಿ ಅಲ್ಲಿ ಅಪ್ಪು ಅಭಿಮಾನಿಗಳು ಇಲ್ಲ ಏದೋ ಒಂದು ಸೋಷಿಯಲ್ ಸರ್ವಿಸ್ ಕ್ಲಬ್, ಸೋಷಿಯಲ್ ವರ್ಕರ್ಸ್ದು ಹೆಲ್ಪ್ ತಗೊಂಡು ಅಲ್ಲಿ ಗಿಡ ಪ್ಲಾಂಟ್ ಮಾಡ್ತೀನಿ. ಈಗ ಬರೇ ನಾನು ಮೂರು ಲಕ್ಷ ಐವತ್ತೊಂದು ಸಾವಿರ ಗಿಡ ಪ್ಲಾಂಟ್ ಮಾಡಿ. ಆ್ಯಂಡ್ ಇದು ಆ್ಯಕ್ಚುಲ ಐದು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್, ಅದರಲ್ಲಿ ಆಲ್ರೆಡಿ ಎರಡು ಆಯಿತು. ಇದು ಮೂರು ವರ್ಷ, ಮೂವತ್ನಾಲ್ಕು ಸಾವಿರ ಮುನ್ನೂರು ಕಿಲೋಮೀಟರ್, ನಾಲ್ಕು ದೇಶ, ಸಾವಿರದ ನೂರ ಹನ್ನೊಂದು ದಿನ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗೆಸ್ಟ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ಆಕ್ಚುಲ್ ಲಾಸ್ಟ್ ರೆಕಾರ್ಡ್ ಅಮೆರಿಕಲ್ಲಿ ಒಬ್ರು ಮಾಡಿ, ಲೀ ಕೋಲ್ಡ್ನವರು, ಅವರು ಏಳ್ನೂರ ಐವತ್ತೆರಡು ದಿನ ಮಾಡಿ. ಸೊ ನಮ್ದು ಈಗ ಆಲ್ರೆಡಿ ಎಂಟುನೂರ ಎಲ್ವತ್ತ ನಾಲ್ಕು ದಿನ ಆಯಿತು. ಸೊ ಆಲ್ರೆಡಿ ಬೀಟ್ ಆಯಿತು, ಬಟ್ ನಮ್ಮದು ಟಾರ್ಗೆಟ್ ಸಾವಿರದ ನೂರ ಹನ್ನೊಂದು ದಿನ. ಆ್ಯಂಡ್ ನಮ್ಮ ಸೈಕಲ್ ಟೋಟಲ್ ಇದು ನೂರ ಇಪ್ಪತ್ತೆರಡು ಕೆ ಜಿ ವೆಯ್ಟ್. ಸೊ ಇದು ಆ್ಯಕ್ಚುಲಿ ಸ್ವಲ್ಪ ಈ ಪ್ರಯಾಣದಲ್ಲಿ ಸ್ಟೇಟ್ ಕೊಲಾಬ್ರೇಷನ್ ಇರೋದಕ್ಕೋಸ್ಕರ ಅಷ್ಟು ಪ್ರಾಪರ್ ಸ್ಪಾನ್ಸರ್ ಇಲ್ಲ. ಸೊ ನಾನು ಮಲ್ಗೋದೆಲ್ಲ ಪೆಟ್ರೋಲ್ ಪಂಪು, ಊಟ ಎಲ್ಲ ಸೆಲ್ಫ್ ಕುಕಿಂಗ್. ಪೀಪಲ್ ಎಲ್ಲ ಮುಂಚೆ ಡೊನೇಷನ್ ಬಾಕ್ಸಲ್ಲಿ ಅವ್ರದ್ದು ಏಬಲ್ ಸಪೋರ್ಟ್ ಮಾಡ್ತಾರೆ. ಸೊ ಅದು ಆ ಹೆಲ್ಪ್ ತಗೊಂಡು ನಮ್ಮ ಕಡೆ ಟೆಂಟ್, ಬೆಡ್ಶೀಟ್, ಗ್ಯಾಸ್ ಎಲ್ಲ ಇರುತ್ತೆ. ಮಲ್ಗೋದೆಲ್ಲ ಎಲ್ಲಿ twenty four hours petrol bunk ಸಿಗ್ದು ಅಲ್ಲಿ ಮ ಟೆಂಟ್ ಹಾಕಿ ಮಲಗಿ, ಬೆಳಗ್ಗೆ ಎಲ್ಲಿ ಜಾಗ ಸಿಗ್ದು ಅಲ್ಲೇ ನಮ್ಮ ಕಡೆ ಎರಡು ಕೆ ಜಿ ಸಿಲಿಂಡರ್ ಎಲ್ಲ ಕೂಡ ಇರುತ್ತೆ. ನಾನೇ ಊಟ ಕುಕ್ ಮಾಡಿ, ಸೆಲ್ಫ್ ಕುಕಿಂಗ್ ಮಾಡಿ ಹೋಗಿದ್ನೆ. ಎಲ್ಲ ತಾಲೂಕು ಹೋಗಿ ಗಿಡ ಪ್ಲಾಂಟ್ ಮಾಡಿಬಿಟ್ಟು ಹೋಗಿದ್ನೆ. ಸೊ ಅದಕ್ಕೆ ಇದು ಲೆಗ್ ಮಿಷನ್ ಆಫ್ ಇಂಡಿಯಾನ ಒಂದು ರೆಕಾರ್ಡ್. ಆ್ಯಂಡ್ ಇದು ಆ್ಯಕ್ಚುಲ ಇದು ಬರೇ ನಾನು ಈ ಪ್ರಯಾಣ ಅಲ್ಲಿ ಇದು ನಮ್ಮದು ಟ್ರಾವೆಲ್ ಮಾಡೋದು ಫೋರ್ತ್ ಸೈಕಲ್. ಒಂದು ಡೆಲ್ಲಿಯಲ್ಲಿ ಚೇಂಜ್ ಮಾಡಿ, ಇನ್ನೊಂದು ಜಮ್ಮುಲ್ಲಿ ಒಂದು ಟೆರರಿಸ್ಟ್ ಅಟ್ಯಾಕ್ ಟೈಮಲ್ಲಿ ಲಾಕ್ ಆಯ್ದ ಟೈಮ್ ಚೇಂಜ್ ಮಾಡಿ, ಮೂರನೇ ಸೈಕಲ್ ಮಹಾರಾಷ್ಟ್ರಲ್ಲಿ ಒಂದು ಆಕ್ಸಿಡೆಂಟ್ ಆಯ್ದ ಟೈಮ್ ಚೇಂಜ್ ಮಾಡಿ. ಸೊ ಇದು ನಾಲ್ಕು ಸೈಕಲ್ ಅಶ್ವಿನಿ ಮೇಡಮ್ ಪುನೀತ್ ಸರ್ ಅವ್ರದ್ದು ಹೆಂಡತಿಗೆ ಗಿಫ್ಟ್ ಮಾಡಿ ಇದು ಸೈಕಲ್. ಸೊ ಆ್ಯಂಡ್ ಇದು ಬರೀ ನೂರ ಹದಿನಾರು ಟೈರ್ಸ್ ಚೇಂಜ್ ಮಾಡಿ, ಅದಕ್ಕೋಸ್ಕರ ಮೋಸ್ಟ್ ಟೈರ್ಸ್ ಚೇಂಜ್ ಟ್ರಾವೆಲ್. ಪ್ರಯಾಣ ತೀರೋ ತೀರೋದು ಮುಂಚೆ ಒಂದು ಟೂ ಹಂಡ್ರೆಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮೋಸ್ಟ್ ಟೈರ್ಸ್ ಚೇಂಜ್ ಟ್ರಾವೆಲ್ ಒಂದು ಗಿನ್ನಸ್ ವರ್ಲ್ಡ್ ರೆಕಾರ್ಡ್. ಆ್ಯಂಡ್ ಇಷ್ಟು ಗಿಡ ಪ್ಲಾನ್ ಮಾಡೋದು, ಐದು ಲಕ್ಷ ಗಿಡ ಪ್ಲಾನ್ ಮಾಡೋದು ಪ್ಲಾನ್, ಮೂರು ಲಕ್ಷ ಐವತ್ತೊಂದು ಸಾವಿರ ಗಿಡ ಪ್ಲಾನ್ ಮಾಡಿ ಇನ್ನೂ ಒಂದು ಲಕ್ಷ ನಲ್ವತ್ತೊಂಬತ್ತು ಸಾವಿರ ಗಿಡ ಪ್ಲಾನ್ ಮಾಡಬೇಕು. ಸೊ ಅದಕ್ಕೋಸ್ಕರ ಗ್ರೀನ್ ಮ್ಯಾನ್ ಆಫ್ ಇಂಡಿಯಾನು ಒಂದು ಗಿನ್ನಸ್ ವರ್ಲ್ಡ್ ರೆಕಾರ್ಡ್. ಆ್ಯಂಡ್ ಇಷ್ಟು ದೂರ ಏದು ಸ್ಟೇಟ್ದು ಲ್ಯಾಂಗ್ವೇಜ್ ಗೊತ್ತಿಲ್ಲ, ಅದು ಕಲ್ಚರ್ ಗೊತ್ತಿಲ್ಲ, ಅದು ಎಲ್ಲ ಕಡೆ ಹೋಗಿ ನಮ್ಮದು ಸೆಲ್ಫ್ ಸಪೋರ್ಟಲ್ಲಿ ಸರ್ವೈವ್ ಮಾಡೋದಕ್ಕೋಸ್ಕರ ಬೆಸ್ಟ್ ಸರ್ವೈವರನ್ನು ಒಂದು ರೆಕಾರ್ಡ್ ಕೊಡ್ತಾರೆ. ಸೊ ಐದು ರೆಕಾರ್ಡ್ ಈಗ ಎರಡು ಆಲ್ರೆಡಿ ಆಯಿತು, ಇನ್ನು ಮೂರು ಆಗಬೇಕು. ಸೊ ಆ್ಯಂಡ್ ಎಲ್ಲ ಕಡೆಯೂ ನಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಮೇನಾಗಿ ಕರ್ನಾಟಕದಲ್ಲಿ ನಮ್ಗೆ ಕರ್ನಾಟಕ ಪೊಲೀಸ್ ತುಂಬ ಸಪೋರ್ಟ್ ಮಾಡಿ, ಅಪ್ಪು ಅಭಿಮಾನಿಗಳು ಹೇಳೋಕೆ ಬೇಡ, ಎಲ್ಲ ಕಡೆ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಈ ಪ್ರಯಾಣ ಅಲ್ಲಿ ಈ ಸಪೋರ್ಟ್ ಮಾಡಿದ್ರೆ ಎಲ್ಲ ಜನ ಈಗ ಬಂದು ಸ್ಪೋರ್ಟ್ಸ್ ಇವರ ಅಣ್ಣ ಅವರು ಡಿ ಸಿ ಆಫೀಸಲ್ಲಿ ಭೇಟಿ ಮಾಡಿ ನಮ್ಗೆಲ್ಲ ಇವರು ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ ನಮ್ಗೆ ತುಂಬ ಧನ್ಯವಾದಗಳು ಸರ್.
ಕೆ ಜಿ ಸರ್. ಇದು ಮುಂಚೆ ಇಪ್ಪತ್ತು ಕೆ ಎಂಟು ಕೆ ಜಿ ಸೈಕಲ್ ಇಪ್ಪತ್ತು ಕೆ ಜಿ ಸರ್.
ಒಂದು ನಿಮಿಷ ಅವ್ರು ಕೇಳೋಣ, ಆಮೇಲೆ ಕೈ ಫೋಟೋ ಹೊಡ್ಕೊಳ್ಳೋಣ.
ಹಾಂ ಸರ್, ಇದು ಆ್ಯಕ್ಚುಲ ಮೂರು ವರ್ಷ ಪ್ರಯಾಣ ಸರ್. ಇದು ಅವ್ರಿಗೋಸ್ಕರ ನಾನು ಧನ್ಯವಾದಗಳು ಯಾತ್ರೆ ಮಾಡ್ತೀನಿ. ಯಾಕಂದರೆ ಅವರು ನಮ್ಮ ಫ್ರೆಂಡ್ ಅವ್ರದ್ದು ವೈಫ್ ಆಪರೇಷನ್ ಟೈಮ್ನಲ್ಲಿ ಸರ್ ಅವ್ರದ್ದು ಗೋಲ್ಡ್ ಚೈನ್ ಹೆಲ್ಪ್ ಆಯ್ತು, ನಾಲ್ಕು ಹದಿನೈದು ಸಾವಿರ ಆಯಿತು. ಸೊ ನಾನದು ಸ್ಟೇಟ್ ನೋಡಿಲ್ಲ, ಅದು ಅವರು ಹೆಲ್ಪ್ ಮಾಡಿದ್ದಕ್ಕೋಸ್ಕರ ನಾನು ನನ್ನ ಧನ್ಯವಾದಗಳು ಯಾತ್ರೆ ಎಲ್ಲ ಕಡೆ ಹೋಗಿ ಅವ್ರ ಹೆಸರು ಪಬ್ಲಿಷ್ ಮಾಡ್ತೀನಿ.
ನೀವು ತಮಿಳ್ನಾಡಿನಾಗ ಯಾವ ತಮಿಳ್ ತಮಿಳ್ನಾಡದಾಗ ಯಾವ ಕೊಯಮತ್ತೂರು.
ನಮ್ಮದು ತಮಿಳ್ನಾಡು ಸರ್. ಕನ್ನಡ ಈಗ ಬಂದೇ ಕಲಿತೆ, ಕೊಯಂಬತ್ತೂರು. ಹಾಂ ಸರ್.
ನಮ್ಮ ಅಣ್ಣಾಮಲೈ ಎಲೆಕ್ಷನ್.
ಹಾಂ, ಅವ್ರು ನಿಲ್ಲಿಸ್ತಾ ಇರಲ್ಲ ಸರ್ ಅಲ್ಲೇ ಸರ್. ಸೊ ಈಗ ತಮಿಳ್ನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ ಲಡಾಖ್ ಟು ಜಮ್ಮು.
ಕಾಡು ಬೆಳೆಸಿ ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಸಿದ್ದೇಶ್ವರ ಅಪ್ಪಾಜಿಯವರಿಗೆ, ಅಪ್ಪು ಅಭಿಮಾನಿಯವರಿಗೆ ಜಯವಾಗಲಿ. ಅವು ಅಲ್ಲಿ ಆಗಿದ್ದು.